ಚೇರ್ ಬೇಕಿತ್ತು, ಚೇರೆಲ್ಲ. ರಾಯಣ್ಣ, ನೀನು ಸತ್ಯವನ್ನೇ ನುಡಿಯಬೇಕು. ಸಾಹೇಬ್ರ, ಸತ್ಯವನ್ನ ನುಡಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಡ್ತೀರಾ ಸಾಹೇಬ್ರ? ನೀನು ಸತ್ಯವನ್ನೇ ನುಡಿಯಬೇಕು ಅಷ್ಟೇ. ಸತ್ಯವನ್ನು ಬಿಟ್ಟು ಏನನ್ನು ನುಡಿಯಬಾರದು. ಪ್ರಶ್ನೆಯನ್ನು ಕೇಳುವ ಹಕ್ಕು ನನ್ನದು, ಉತ್ತರವನ್ನು ಹೇಳುವ ಕರ್ತವ್ಯ ನಿನ್ನಂತಹ ಅಪರಾಧಿ ಮಾಡಿದಂತಹ ನಿನ್ನದಾಗಿರುತ್ತದೆ. ಏ ಸಾಹೇಬ್ರ, ಅಂತ ಅಪರಾಧ ನಾನೇನ್ ಮಾಡಿದ್ದೀನಿ ರೀ ಸಾಹೇಬ್ರ? ರಾಯಣ್ಣ, ನೀನು ಬ್ರಿಟಿಷ್ ಕಂಪನಿಯನ್ನು ಹಾಳು ಮಾಡಿ ಕಿತ್ತೂರು ರಾಣಿ ಚೆನ್ನಮ್ಮನ ದತ್ತು ಪುತ್ರನಾದ ಶಿವಲಿಂಗ ಸರ್ಜನನ್ನು ಈ ಕಿತ್ತೂರಿನ ಗಾದಿಯ ಮೇಲೆ ಕೂರಿಸಿರುವುದು ತಪ್ಪಲ್ಲವೇ? ಏ ಸಾಹೇಬ್ರ, ಸೂರ್ಯ ಮುಳುಗದ ಸಾಮ್ರಾಜ್ಯದಿಂದ ಬಂದಂತಹ ಏ ಕುನ್ನಿಗಳ, ಏನಂದೆ? ಇದು ನಮ್ಮ ನೆಲ ಐತ್ರಿ, ನಮ್ಮ ನೆಲ ಇದು. ಇದು ನಿಮ್ಮ ನೆಲ ಅಲ್ಲ ಇದು. ಈ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಸೇರಿದಂತ ರಾಜ್ಯವನ್ನ ಚೆನ್ನಮ್ಮನಿಗೆ ಕೊಟ್ರೆ ಅದು ಹೆಂಗೆ ಅಪರಾಧ ಆಗ್ತೈತ್ರಿ ಸಾಹೇಬ್ರ? ನೋಡು ರಾಯಣ್ಣ, ನೀನು ಮಾಡಿರುವುದು ಪೂರಾ ಅಪರಾಧಂತ ವಿಚಾರ. ನೋಡು, ಕಂಪನಿಯ ಆಡಳಿತದ ಕಚೇರಿಯನ್ನು ಲೂಟಿ ಮಾಡಿ ಅಲ್ಲಿರುವ ಖಜಾನೆಯಲ್ಲಿರುವ ರೊಕ್ಕವನ್ನೆಲ್ಲ, ಹಣವನ್ನೆಲ್ಲ ಲೂಟಿ ಮಾಡಿರುವುದು ಅಪರಾಧವಲ್ಲವೇ ರಾಯಣ್ಣ? ಹೇ ಸಾಯಬ್ರ, ಲೂಟಿ ಮಾಡಿರೋದು ನಿಮ್ಮ ಹಣ ಅಲ್ರಿ, ಅದು ನಮ್ಮ ಹಣ. ರೊಕ್ಕನ ನಿಮ್ ದೇಶದಿಂದ ತಂದಿಲ್ರಿ, ಅದು ಈ ನೆಲದ ರೊಕ್ಕ. ಚಿನ್ನದಂತಹ ಕಿತ್ತೂರಿನ ಅರಮನೆಯ ಮೇಲೆ ದಾಳಿ ನಡೆಸಿ ಅಲ್ಲಿರುವ ಹಣವನ್ನ ಲೂಟಿ ಹೊಡೆದಿರೋದು ನಮ್ಮ ದೇಶದ ಹಣ ರೀ, ನಮ್ಮ ದೇಶದ ಹಣ. ನೋಡಿ ರಾಯಣ್ಣ, ನೀನು ಏನೇ ಹೇಳಿದ್ದರೂ ನೀನು ಮಾಡಿರುವುದು ಅಪರಾಧವಲ್ಲವೇ?
ಈ ಕಿತ್ತೂರು ಮಂದಿಯ ಮಕ್ಕಳನ್ನ ತಾನು ಹೆತ್ತು ಮಕ್ಕಳಂತೆ ನೋಡ್ಕೊಳ್ತಿರೋ ಚೆನ್ನಮ್ಮನ್ನ ಕೊಂದಿದ್ದು ಅಪರಾಧವಲ್ಲವೇ ಸಾಹೇಬ್ರ? ನೋಡು ರಾಯಣ್ಣ, ಕಂಪನಿಯ ಆಡಳಿತದ ಮೇಲೆ ನೀನು ಕೆಂಗಣ್ಣನ್ನು ಬೀರಿ ಇಲ್ಲಿರುವ ಸಂಪತ್ತನ್ನು ಲೂಟು ಮಾಡಿದೀಯ ನೀನು. ನಾವು ಕಂಪನಿಯಿಂದ ನಿಮ್ಮ ದೇಶಕ್ಕೆ ರೋಡುಗಳನ್ನು ಮಾಡಿಲ್ಲವೇ? ಶಾಲೆಗಳನ್ನು ಕಟ್ಟಿಸಿಲ್ಲವೇ? ಜೊತೆಗೆ ಇಲ್ಲಿ ನಾವು ದವಾಖಾನೆಗಳನ್ನು ಕಟ್ಟಿಸಿಲ್ಲವೇ? <laughs> ಏ ಸಾಹೇಬ್ರ, ನೀವು ರೋಡ್ಗಳನ್ನ ಕಟ್ಟಿಸಿರೋದು ನಮಿಗಲ್ರಿ, ನಿಮ್ಮ ದೇಶದಿಂದ ಬಂದಂತ ಬಂಧು ಬಾಂಧವರು ಓಡಾಡ್ಲಿ ಅಂತ. ಅಷ್ಟೇ ಯಾಕೆ, ಈ ದೇಶದಲ್ಲಿ ದೊರೆಯುವ ಸಂಪತ್ತನ್ನ ನಿಮ್ಮ ದೇಶಕ್ಕೆ ಕೊಳ್ಳೆ ಹೊಡೆದು ತಗೊಂಡು ಹೋಗೋದಿಕ್ಕೆ ರೀ ಈ ರೋಡ್ಗಳನ್ನ ಕಟ್ಟಿರೋದು. ಏನು ದವಾಖಾನೆ ನೋಡ್ರಿ, ಒಂದು ಗುಣ ಐತ್ರಿ, ಗುಣ. ಸಹ್ಯಾದ್ರಿ ಪರ್ವತದ ಮೇಲೆ ಹರಿದು ಬರೋ ನೀರಿನಲ್ಲಿ ಮದ್ದಿನ ಗುಣ ಐತ್ರಿ, ಮದ್ದಿನ ಗುಣ. ಅದೇ ಮಲಪ್ರಭಾ ನದಿ. ಏನು ವಿದ್ಯಾ ಬುದ್ಧಿ ಕಲಿಸಲು ಶಾಲೆಗಳನ್ನ ಕಟ್ಟಿದ್ದೆ ಅಂತ ಹೇಳಿದ್ರ? ಏ ಸಾಹೇಬ್ರ, ಶಾಲೆಗಳನ್ನ ಕಟ್ಸಿರೋದು ನೀವು ನಮಿಗಲ್ರಿ, ನಿಮ್ಮ ದೇಶದಿಂದ ಬರ್ತಕ್ಕಂಥ ಬಂಧು ಬಾಂಧವರು ಓದ್ಲಿ ಅಂತ. ನಮ್ಮ ಭಾಷೆಯನ್ನ ಮೂಲೆಗೊತ್ತಿ ನಿಮ್ಮ ಭಾಷೆಯನ್ನ ಬೆಳಗಿಸಲು ನೀವು ಶಾಲೆಗಳನ್ನ ಕಟ್ಟಿರೋದಲ್ವೇ? ತಿಳಿದುಕೊಳ್ಳಿ, ಈ ಕಿತ್ತೂರು ಸಂಸ್ಥಾನಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಡುವ ಮೊದಲು ಈ ಪ್ರಾಣವನ್ನ ಯಾವ ಕಾರಣಕ್ಕೂ ಕೂಡ ನಾನು ದೇಹ ಬಿಟ್ಟು ತ್ಯಜಿಸಲಾರೆ. ನೋಡು ರಾಯಣ್ಣ, ನೀನು ನಿನ್ನ ಬಾಯಿಯನ್ನು ಮುಚ್ಚಿಕೊಳ್ಳಬೇಕು. ಇಲ್ಲದಿದ್ದರೆ ನಿನಗೆ ನೇಣುಗಂಬಕ್ಕೆ ಹಾಕುವ ಶಿಕ್ಷೆಯನ್ನು ಕೂಡಲೇ ಕೊಡಬೇಕಾಗುತ್ತದೆ. ನೋಡಿ ಸಾಹೇಬ್ರ, ಕಿತ್ತೂರು ಮಂದ್ಯಾಗೆ ಈ ದೇಶಕ್ಕೆ, ಈ ನೆಲಕ್ಕೆ ಸ್ವಾತಂತ್ರ್ಯ ಬರ್ತೈತೆ ಅಂತ ಕನಸು ಕಾಣಕತ್ತಾರ್ರಿ. ಅವರೆಲ್ಲರ ಕನಸನ್ನ ನನಸು ಮಾಡೋದಿಕ್ಕೆ ನನ್ನಂತ ರಾಯಣ್ಣನ ಈ ಜಗತ್ತಿನ ಮೂಲೆ ಮೂಲೆಗೆ ಮನೆಗಳಲ್ಲಿ ಹುಡ್ತಾರ್ರಿ ಸಾಹೇಬ್ರ ಅಂತ ಹೀಗೆ ನ್ಯಾಯಾಧೀಶ ಮತ್ತೆ ಸಂಗೊಳ್ಳಿ ರಾಯಣ್ಣನ ನಡುವೆ ಒಂದು ಸಂಭಾಷಣೆ ನಡೀತದೆ. ನೀವೆಲ್ಲರೂ ಮಕ್ಕಳಾಗ್ಬೇಕು ಒಂದು ಸ್ವಲ್ಪ ಹೊತ್ತು.